ಜ್ಞಾನ ದೊರಿಬೇಕಾದ್ರೆ ಮನಸ್ಸು ತಿಳಿ ತಿಳಿ ತಿಳಿಯಾಗಿರಬೇಕಾಗ್ತದೆ. ಆದ್ದರಿಂದ ಕೆಲ ಗುಣಗಳನ್ನು ಆತ ಹೇಳೋದು ಅನಹಂಕಾರ ಏವಚ, ಮನುಷ್ಯನೇ ಬಹಳ ದೊಡ್ಡವ ಅಂತ ತಿಳ್ಕೋಬೇಡ. ಇದು ಬಹಳ ಮಹತ್ವದ್ದು. ನೋಡಿ ನೋಡ್ತೆ, ಬಹಳ ದೊಡ್ಡವ ಅಂತ ತಿಳ್ಕೋಬೇಡ, ನೀನು ಎಷ್ಟು ಅಷ್ಟೇ. ನಾನೊಂದು ಹೂವ, ಸಣ್ಣದೊಂದು ಹೂವ, ಆದ್ರೆ ಹೂವ ಹಿಂಗ ತಿಳ್ಕೋ. ಜಗತ್ನಾಗ ನನ್ನಷ್ಟು ಸುಂದರ ಯಾರಿಲ್ಲ ಅಂತ ತಿಳ್ಕೋಬೇಡ. ಯಾಕೆ? ಸಾಯಂಕಾಲ ಸೌಂದರ್ಯ ಹೋಗೇ ಬಿಡ್ತದೆ. ಎಲ್ಲವೂ ಜಗತ್ತಿನಿಂದ ನಮಗೆ ದೊರೆತದ್ದರಿಂದ ಮನುಷ್ಯನೇ ಸಮಾಧಾನದಿಂದ ಬದುಕು, ಅಹಂ ಪುಷ್ಟವಾಗದಂತೆ ನೋಡಿಕೋ. ಆ ಬಳಿಕ ಜನ್ಮ, ಮೃತ್ಯು, ಜರ, ವ್ಯಾಧಿ, ದುಃಖ, ದೋಷ ಅನುದರ್ಶನ. ಮತ್ತೊಂದು ಸುಂದರ ಮಾತು ಹೇಳ್ತಾನ, ಜೀವನವನ್ನು ಸ್ವಲ್ಪ ನೋಡು. ಯಾರ ಜೀವನ ಆದರೆ ಏನಾಯಿತು? ದೊಡ್ಡವರ ಜೀವನ ಇರಲಿ, ಸಣ್ಣವರ ಜೀವನ ಇರಲಿ, ಎಲ್ಲರ ಜೀವನದಲ್ಲಿ ಬರೋದು ಏನು ಅಂದ್ರೆ ಇವು ನಾಲ್ಕು. ಏನು? ಜನ್ಮ, ಮೃತ್ಯು, ಜರ, ವ್ಯಾಧಿ. ಯಾರಿಗೆ ಬರೋದಿಲ್ಲ? ಇದನ್ನೊಂದಿಷ್ಟು ಗಮನದಲ್ಲಿಟ್ಟುಕೋ, ನೋಡ್ತಾ ಇರು. ಜಗತ್ತಿನಲ್ಲಿ ನಾವು ಹುಟ್ಟುತ್ತೇವೆ, ಮುಪ್ಪಾಗ್ತದೆ, ರೋಗ ರುಜಿನಗಳ ಬರ್ತಾವ, ಕೊನೆಗೊಮ್ಮೆ ಸಾವ ಬರ್ತದೆ. ಇವ ನಾಲ್ಕು: ಜನ್ಮ, ಮೃತ್ಯು, ಜರ ಅಂದ್ರೆ ಮುಪ್ಪ, ಆ ಬಳಿಕ ವ್ಯಾಧಿ, ವ್ಯಾಧಿಗಳು ಇಷ್ಟಿರದೆ. ಇವು ನಾಲ್ಕು ಯಾರ ಮನ್ಯಾಗಿಲ್ಲ ಹೇಳಿ? ಏ ನಮ್ಮ ಮನ್ಯಾಗ ಇವು ಯಾವು ಬಂದಿಲ್ಲ ಅಂತ ಎಲ್ಲದ? ಯಾವ ಮನೆನೇ ತಗೋರಿ, ಆ ಮನೆಯೊಳಗೆ ಇವು ನಾಲ್ಕು ಬಂದೇ ಇರ್ತಾವ, ಬಂದೇ ಇರ್ತಾವ. ಮೊದ ಮೊದಲು ಗೊತ್ತಾಗೋದಿಲ್ಲ, ಆ ಬಳಿಕ ಗೊತ್ತಾಕೋತ ಹೋಗ್ತಾವ. ಅದಕ್ಕೆ ನೀವು ಮನೆ ಯಾವ ರೀತಿ ಕಟ್ಟಿದ್ರು ಆ ಮನ್ಯಾಗ ಇವು ಮುಪ್ಪಾಗೋದು, ಸಾಯೋದು, ಇವೆಲ್ಲ ಜರ್ ಜಡ್ಡು ಬರೋದೆಲ್ಲ ಇರದ. ಎಂಥದೊಂದು ಮನೆ ತೋರಿಸ್ರಿ, ಅಲ್ಲಿ ಮುಪ್ಪ ಇಲ್ಲ. ಆ ಮನ್ಯಾಗಿದ್ದು ಕೂಡಲೇ ಹಂಗ ಇರ್ತಾರ. ಎಲ್ಲದ ಮನೆ?
ಈಗ ಸಣ್ಣ ಹಳ್ಳಿಗಳದಾಗ ಅದಾವ, ಇಲ್ಲಿ ಮುಪ್ಪ ಬರಲಿ, ಮುಂಬೈದಾಗ ಬರುದಲ್ಲೇ. ದೊಡ್ಡ ಮನ್ಯಾಗ ಅದಾರ ಅವರು, ಏನೇನೋ ತಿಂತಾರೆ, ಆದ್ರೆ ಏನು ಮಾಡೋದು, ಮುಪ್ಪ ಬಂದೇ ಬರ್ತದೆ, ಎಲ್ಲರಿಗೂ ಬರ್ತದೆ. ರಾಜೇನು ಮಹಾರಾಜೇನು ರಾಣಿಯರೇನು ಅವರೇನು ಇವರೇನು, ಜಗತ್ತಿನಲ್ಲಿ ಇವು ನಾಲ್ಕು ಇರದ ಒಬ್ಬ ವ್ಯಕ್ತಿ ಇಲ್ಲ. ಜೀವನಕ್ಕೆ ಇವು ನಾಲ್ಕು ಹತ್ತಿಕೊಂಡಿರ್ತಾವ. ಇವು ದುಃಖದ ಕಾರಣಗಳಿವೆಲ್ಲ, ಇವು ದುಃಖದ ಕಾರಣಗಳು. ಇವುಗಳನ್ನು ಸ್ವಲ್ಪ ಲಕ್ಷ್ಯದಾಗಿಟ್ಟು ಬದುಕು ಅಂದ್ರೆ ಮನಸ್ಸು ಸಮಾಧಾನ ಇರ್ತದೆ. ಇವು ಇರೋವೇ ಮುಪ್ಪಾಗಬಾರದು ಅಂದರೆ ಏನು ಅದಾನ ಅದಾನ ಹುಟ್ಟ್ಯಾನ ಹುಟ್ಟ್ಯಾನ, ಈಗ ಎಂಬತ್ತು ವರ್ಷ ಆದರೂ ಮುಪ್ಪ ಇಲ್ಲ. ಸುಮ್ಮನೆ ಅಂತೇವೆ, ನಾಲ್ಕು ಜನ ಅಂತಾರೆ, ಏನು ನೀ ಹಂಗಿಲ್ಲ, ನೀನು ಇಪ್ಪತ್ತರಂಗದಿ ಅಂತಾರ. ಇವ ಇಪ್ಪತ್ತರಂಗದೀನಿ ಅಂತ ನಡ್ಯಾಕೆ ಹೋಗ್ತಾನೆ, ಬಿದ್ದು ಬಿಡ್ತಾನೆ ಅಷ್ಟೆ. ಅದು ಅಷ್ಟೇ. ಮುಪ್ಪ ಅಂದರೆ ಮುಪ್ಪ ತಯಾರಿ. ಅದು ನಿಸರ್ಗ ಏನು ಮಾಡ್ತದೆ, ಸಾವಕಾಶ ಶಕ್ತಿ ಕಡಿಮೆ ಮಾಡ್ತದೆ. ಕಣ್ಣಿನ ಶಕ್ತಿ ಕಡಿಮೆ, ಕಿವಿ ಶಕ್ತಿ ಕಡಿಮೆ, ಒಮ್ಮೊಮ್ಮೆ ನೆನಪಾಗೋದಿಲ್ಲ. ಆಗೋದಿಲ್ಲ, ನೆನಪಾಗೋದಿಲ್ಲ. ಏನು ನೆನಪಾಗೋದಿಲ್ಲ? ತನ್ನ ಹೆಸರೇ ನೆನಪಾಗೋದಿಲ್ಲ, ಇನ್ನೇನು ಹೇಳು. ಇವೆಲ್ಲ ಇರೋದೇ. ನಿಸರ್ಗ ಏನು ಮಾಡ್ತದೆ ನೋಡು, ನೀನು ತಯಾರಿ ಆಗು. ಎದಕ್ಕೆ? ಬದುಕಾಕಲ್ಲ. ಎಲ್ಲ ಚೆನ್ನಾಗಿದ್ರೆ ನೀನು ಈ ಜಗತ್ತು ಬಿಡವಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೋತ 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 ನೀ ಎಷ್ಟೇ ಜಗತ್ತಿನಾಗ ಜೋರಾಗೇನೆ ಬದುಕು, ಎಲ್ಲರನ್ನ ಗೆದ್ದು ಬಿಡ್ತೀನಿ ಅಂತ ಹೊರಡು, ಆದ್ರೆ ನೀನು ಮಾತ್ರ ಮುಪ್ಪಾಗೋದೆ. ಒಂದು ದಿವಸ you have to leave the world, ಅಲ್ಲವೇ? ಇದನ್ನ ತಲೆಯೊಳಗೆ ಹಾಕು, ಇದನ್ನ ಹಾಕು. ಬಸವಣ್ಣವ್ರು ಹೇಳಿಲ್ಲ, ಎಷ್ಟು ಚಲೋ ಮಾತು ಹೇಳ್ಯಾರ, ಎಷ್ಟು ಸುಂದರ ಹೇಳ್ಯಾರ. ಸಂಸಾರವೆಂಬುದೊಂದು ಏನೋ ಹೇಳ್ಯಾರಲ್ಲ, ಸಿರಿ ಎಂಬುದೊಂದು ಸಂತೆಯ ಮಂದಿ, ಇದ ನೆಚ್ಚಿ ಕೆಡಬೇಡ ಸಿರಿ ಎಂಬುದಾ. ಇದೇನು ಸಂಪತ್ತ ಅಂತ ನಮಗದ, ಈ ದೇಹ ಸಂಪತ್ತ, ಸೌಂದರ್ಯ ಸಂಪತ್ತ, ಇವೆಲ್ಲ ಅದಾವಲ್ಲ, ಅಥವಾ ವಸ್ತು ಸಂಪತ್ತ, ಇವು ಯಾವೂ ನಮ್ಮ ಹತ್ತರ ಖಾಯಂ ಖಾಯಂ ಆಗಿ ಇರೋದಿಲ್ಲ ಅನ್ನೋದನ್ನು ನೆನಪ, ಇದು ಜ್ಞಾನ ಇರಲಿ. ಇದು ಇದೊಂದಿಷ್ಟು ಮನುಷ್ಯನಾಗಿ ಇಟ್ಕೋ.
ಇದನ್ನೇನು ಹೇಳಬೇಕಾಗಿಲ್ಲ, ಎಲ್ಲರಿಗೂ ಅದಾವ. ಇದನ್ನು ಮನಸ್ಸಿನಾಗ ಇಟ್ಟುಕೊಂಡು ಬದುಕಕ್ಕೆ ಶುರು ಮಾಡು, ಬದುಕ ಆರಾಮಾಗ್ತದೆ. ಮುಪ್ಪ ಬಂತು, ಇದು ಬರೋದೆ ಅಂತ ಮೊದಲೇ ಗೊತ್ತಿತ್ತು ಅಂದರೆ ಆರಾಮನ ಇರ್ತೀವಿ. ಬರ್ತದೆ ಬರ್ತದೆ, ಹೋಗ್ತದೆ, ಹೋಗೋದು ಹೋಗ್ತದೆ, ಇರೋದು ಇರ್ತದೆ. ಇದು ಜ್ಞಾನ. ಬರೋದು ಬರ್ತದೆ, ಇರೋದು ಇರ್ತದೆ, ಹೋಗೋದು ಹೋಗ್ತದೆ. ಯಾವ ಪಟಗಳು ಕೆಳಗಿಳದಿಲ್ಲ. ಆಕಾಶದಾಗ ಪತಂಗ ನಾವು ಹಾರಿಸ್ತೇವೆ, ಇಷ್ಟೆಲ್ಲ ಪತಂಗ ಹಾರ್ತಾವಲ್ಲ, ಯಾವ ಪತಂಗ ಖಾಯಮಾಗಿ ಆಕಾಶದಾಗ ಅದಾವ? ಹಾರದ್ದೆಲ್ಲ ಇಳಿತಾವ ಇಲ್ವೇನು? ಅಷ್ಟು ಎತ್ತರ ಹೋಗ್ತಾವ ಪತಂಗಗಳು. But they have to come down. ಹೌದಲ್ಲ? If there is no wind, then the kite cannot fly in the sky. ಗಾಳಿನೇ ಇಲ್ಲಾದ ಬಳಿಕ ಅಲ್ಲೇನಿರ್ತದೆ? ಹಾಗೆ ನಮ್ಮಲ್ಲಿ ಆಯುಷ್ಯದ ಗಾಳಿ ನಿಂತು ಹೋಯಿತು ಅಂದ್ರೆ ಅಲ್ಲೇನಿರ್ತದೆ? ಬೀಳಾಕ ಬೇಕದ. ಎಷ್ಟು ಅದ್ಭುತದ ಅದು. ಇಂಥದನ್ನು ಅರ್ಥ ಮಾಡ್ಕೋಬೇಕು ಅಂತ ಗುರು ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ. ಅನುದರ್ಶನಂ ಅಂದ್ರೆ ಅನುಚಿಂತನಂ, ಸದಾ ಚಿಂತನೆ ಮಾಡಬೇಕು. ಇದನ್ನು ತಲೆಯೊಳಗೆ ಸ್ವಲ್ಪ ಇಟ್ಟುಕೊಂಡಿರಬೇಕು. ಏನು ಅಂದರೆ ಜೀವನ ದೋಷಯುಕ್ತವಾಗಿದೆ, ಜೀವನದಲ್ಲಿ ಕೊರತೆಗಳಿವೆ. ಈ ಎಲ್ಲ ಕೊರತೆಗಳನ್ನು ಪೂರ್ಣ ಮಾಡೋದು, ತುಂಬೋದು ಸಾಧ್ಯ ಇಲ್ಲ. ಬದುಕಂದ್ರೆ a bucket with cracks and crevices. ಇದೊಂದು ಸುಂದರ ಮಾತು ಪಾಶ್ಚಿಮಾತ್ಯರು ಹೇಳ್ತಾರೆ. ಬಕೆಟ್ ಇದ್ದಂಗೆ ಇದೊಂದು ಜೀವನ, ಇದನ್ನು ತುಂಬುತ್ತೇವೆ. ಮೊದಲು ಈ ಜಗತ್ತಿಗೆ ಬಂದ ಕೂಡಲೇ ಅದು ತುಂಬಿರ್ತದೆ, ನೂರು ವರ್ಷ ಇರ್ತದೆ. ಆದರೆ ಈ ಬಕೆಟ್ ಹೆಂಗದ ಅಂದ್ರೆ, ಅದೇನು ಆಯುಷ್ಯ ತುಂಬಿದ ಒಳಗೆ ಈ ಬಕೆಟ್ ಹೆಂಗದ ಅಂದ್ರೆ ಅದಕ್ಕೆ ರಂಧ್ರದಾವ. ಅದನ್ನು ಹಿಂಗೆ ತುಂಬುದ್ರಾಗ ಸೋರಕ ಶುರುವಾಗ್ತದೆ.
ಇಲ್ಲೇನು ಬಕೆಟ್ನ ಒಳಗೆ ಹಾಕ್ತೇವಿ, ಬಾವಿಯೊಳಗೆ ಬಿಡ್ತೇವಿ, ಅದು ತುಂಬ್ತದೆ. ನೀರಾಗಿರೋ ತನಕ ಏನೂ ಇರುವುದಿಲ್ಲ, ತುಂಬೇ ಇರ್ತದೆ. ಸ್ವಲ್ಪ ಮ್ಯಾಲ ನೀವು ಜಗ್ಗಾಕ ಶುರು ಮಾಡಿದರೆ ಅದು ಸೋರಾಕ ಶುರುವಾಗ್ತದೆ ಅಷ್ಟೆ. ಹಾಗೆ ಬದುಕು ಅಂದರೆ ಏನು? ಒಂದು ಆಯುಷ್ಯದಿಂದ ತುಂಬಿದ ಬಕೆಟ್, ಅದು ಬದುಕದಂಗೆ ಬದುಕದಂಗೆ ಸೋರ್ಕೋತ್ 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 ಹೋಗ್ತದೆ. ಇನ್ನೇನು ಕೈಗೆ ಬಂತು ಅನ್ನೋದ್ರ ಖಾಲಿ ಆಗಿರ್ತದೆ ಅಷ್ಟೇ. ಹಂಗೆ ಆಗೋದಿಲ್ಲೇನು? ಇನ್ನೇನೇನು ಆರಾಮಿರಬೇಕು, ಎಲ್ಲ ನಿವೃತ್ತಿ ಆಯಿತು, ಮಕ್ಕಳ ಲಗ್ನ ಆಯಿತು, ಎಲ್ಲರದು ಬರೇ ಮಸ್ತ್ ಆಯಿತು. ಅವ್ರು ಇಂಗ್ಲೆಂಡ್ದಾಗ, ಇವರು ಅಮೇರಿ ಅಮೇರಿಕದಾಗ, ಇವರು ಜಪಾನ್ದಾಗ, ಇವರು ಮಂಗಳ ಲೋಕದಾಗ, ಇವರು ಚಂದ್ರಲೋಕದಾಗ, ನಾವು ಈ ಲೋಕದಾಗ ಅಷ್ಟೆ ಅಂತ ಅಂತೇವಿ. ಆ ಬಳಿಕ ಸುಮ್ಮನೆ ಕೂಡುಗೊಡೋದಿಲ್ಲದು, ಆರಾಮಿರ್ಬೇಕಂತ ಭವ್ಯ ಮನೆ ಕಟ್ಕೊಂಡು ಇನ್ನೇನು ಯಾರ್ದು ಚಿಂತಿಲ್ಲ ಅಂತ ಅನ್ನೋದ್ರಾಗ ಎಲ್ಲರೂ ಹೋಗಿಬಿಟ್ರು. ಒಬ್ಬರೇ ಇಬ್ಬರೇ ಕೂತಿದ್ರು, ಎಷ್ಟು ತನಕ ಮಾತಾಡ್ತಾರೆ? ದಿವಸ ತುಂಬ ಮಾತಾಡಿದರು ಮೊದಲನೇ ದಿವಸ, ಎರಡನೇ ದಿವಸ ಇಲ್ಲ, ಕಡಿಮೆ ಆಯ್ತು ಕಡಿಮೆ ಆಯ್ತು. ಒಂದು ಹತ್ತೆಂಟು ದಿವಸದಾಗ ಎಲ್ಲ ಮಾತು ಮುಗಿದು ಹೋಗಿ ಅವ್ರು ಆ ಮೂಲ್ಯಾಗ, ಇವ್ರು ಈ ಮೂಲ, ಎಲ್ಲದ ಜೀವನ ಕೊನೆಗೆ ಹಂಗಾಗೋದು. ಎಷ್ಟು ವಿಚಿತ್ರ. ಆ ಬಳಿಕ ಸಾವಕಾಶ ಅವ್ರಿಗೆ ಹೇಳಕ್ಕೆ ಬರಂಗಿಲ್ಲ, ಇವ್ರಿಗೆ ಕೂಡ್ರಕ್ಕೆ ಬರಂಗಿಲ್ಲ. ಅಲ್ಲಿಂದ ಏನದ ಜೀವನ ಅಂತ ನಾಕ್ ಶುರು ಮಾಡೋದು. ಮೊದಲು ಹೆಂಗಿತ್ತು ಆಫೀಸರ್ ಆದಾಗ ಏನು ಅಂತಿದ್ದ, ಎಲ್ಲ ಹಿಂದೂಸ್ಥಾನವನ್ನೇ ಬದಲು ಮಾಡ್ತೀನಿ ಅಂತಿದ್ದ. ಈಗ ಕಾಲೆತ್ತಕ್ಕೆ ಬರೋದು, ಕೈ ಎತ್ತಕ್ಕೆ ಬರೋದು ಎಲ್ಲದ. ಇದನ್ನು ತಿಳ್ಕೋ ಮನುಷ್ಯನೇ, ಇದು ಬದಲಾಗುವ ದೇಹ. The body keeps changing every moment of our life. ಪ್ರತಿ ಕ್ಷಣ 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 ಬದಲಾಗ್ತಾ ಹೋಗ್ತದೆ. ಮತ್ತು ನಂದು ಒಂದೇ ಅಲ್ಲ, ಎಲ್ಲರದೂ ಬದಲಾಗ್ತದೆ. ಇದನ್ನು ಅರ್ಥ ಮಾಡಿಕೊಂಡು ಇದ್ದ ಇದೇನು ಸತ್ಯ ಅದ ಅದನ್ನು ಒಪ್ಪಿಕೊಂಡಿರಬೇಕು. ಇದು ದೋಷಯುಕ್ತವಾಗಿದೆ ಅನ್ನೋದನ್ನು ಮರಿಬೇಡ, ಅದನ್ನು ಮರಿಬೇಡ. ಯಾವಾಗ ಏನಾದೀತು ಅದನ್ನು ಹೇಳಲಿಕ್ಕಾಗೋದಿಲ್ಲ. ನಿಮಗೆ ಗೊತ್ತದಲ್ಲ. ಸುಮ್ಮನೆ ಹಿಂಗೆ ಹೊಸ ಗಾಡಿ ತಂದಾನ, ಹೊಸದು ಮಸ್ತಾಗಿ ಗಾಡಿ ತಂದಾನ, ಒಂದು ಕೋಟಿ ರೂಪಾಯಿ ಕೊಟ್ಟಾನ ಗಾಡಿಗೆ. ಒಳಗೆ ಹಿಂಗೆ ಕೂತಾನಲ್ಲ, ಇನ್ನೇನು ಶಾಶ್ವತ ಅಂತ ಕೂತಾನ. ಮನೆಗೆ ಬರೋದ್ರಾಗ ಆಕ್ಸಿಡೆಂಟ್, ಹೇಳಿ ಎಲ್ಲಿ ಹೇಳಲಿಕ್ಕೆ ಆಗ್ತದೆ? ಟ್ರಕ್ಕ ಬಂತು, ಆಯಿತು ಮೂಲಿಗೆ, ಇವ ಒಳಗ ಒಳಗೆ, ಗಾಡಿ ಹೊರಗೆ ಆಯ್ತು. ಅಲ್ಲಿಗೆ ಜೀವನದ ಜ್ಯೋತಿ ಏನಾಯಿತು? ಹೋಯ್ತು. ಯಾವಾಗ ಏನಂತ ಗೊತ್ತಾಗೋದಿಲ್ಲದ. ಎಲ್ಲ ಸಂಪತ್ತ ಬಂದಿರ್ತದ, ಪ್ರಾಣನೇ ಹೊಂಟಿರ್ತದ. ಏನು ಮಾಡೋದು? ಒಬ್ಬ ಇದೇ ದೇಶವನ್ನು ಆಳ್ತಿದ್ದ, ಬಹಳ ದೊಡ್ಡ ರಾಜ ಆತ, ಅಷ್ಟೇ ಜೋರ ಜೋರಾಗೇನೆ ಇದ್ದ. ಇಂಥ ಒಬ್ಬ ರಾಜ ಆತ ಮಾಡಿದ್ದೇನು ಅಂದ್ರೆ ತೊಂಬತ್ತು ವರ್ಷ ಬದುಕಿದ್ರೆ ಬರೇ ಯುದ್ಧ ಮಾಡ್ಕೋತ ಬದುಕಿದ್ದ ದಿಲ್ಲಿಯೊಳಗ. ಹೆಸರು ಗೊತ್ತಾಗ್ತದೆ ನಿಮ್ಗೆ. ದಿಲ್ಲಿಯೊಳಗೆ ತೊಂಬತ್ತು ವರ್ಷ ಬದುಕಿದ್ದ, ಬರೀ ಯುದ್ಧ ಮಾಡ್ತಾ. ಹೆಂಗೆ ಬದುಕಿದ್ದ ಅಂದ್ರೆ ತಂದೆಯನ್ನೇ ಜೈಲದಾಗಿಟ್ಟಿದ್ದ, ಹಂಗ ಬದುಕಿ ಎಲ್ಲರನ್ನ ಮೂಲೆ ಗುಂಪ ಮಾಡಿದ. ಸೇನಾ ಸೇನೆ, ಲಕ್ಷ ಲಕ್ಷ ಸೇನೆ ಸದಾ ಹೋರಾಟಕ್ಕೆ ಇಳಿತು. ಎಷ್ಟು ಜನ ಸಾವು ನೋವ ಸಾವ ನೋವ. ಕೊನೆಗೆ ಸಾಯುವಾಗ ಸಾವು ಬಂತು ಅವನಿಗೂ. ಅವಾಗ ಅವನಿಗೆ ಎಚ್ಚರ ಆಯಿತು, ನಾನು ಹೊಂಟ್ನೆಲ್ಲ ಅಂದ. ಮತ್ತು ಇಷ್ಟು ಇಷ್ಟು ವರ್ಷ ಏನು ಮಾಡ್ತಿ ಅಂತ ಕೇಳ್ತು ಮನಸ್ಸು, ಏನು ಮಾಡಿದೆ ಇಷ್ಟು ವರ್ಷ? ಹೊರಡೋದೇ ಇತ್ತು ಅಂದ್ರೆ ಮಾಡಿದ್ದು ಉಪಯೋಗ ಏನು ಅಂತ. ಹಾಸಿಗೆ ಮೇಲೆ ಮಲ್ಗ್ಯಾನ ದಿಲ್ಯಾಗ ಅರಮನ್ಯಾಗ ಅವನ ಮನಸ್ಸು ಶುರುವಾಯ್ತು. ಮನುಷ್ಯನಾಗ ಎರಡಿರ್ತಾವ, ಒಂದು ಚಲೋ ಮನಸ್ಸು, ಒಂದು ಸೋತ ಮನಸ್ಸು. ಅದು ಪ್ರಜ್ಞಾವಂತ ಮನಸ್ಸು ಕೇಳಕ್ಕೆ ಶುರು ಮಾಡ್ತು, ಮಹಾರಾಜ ಇಷ್ಟು ತೊಂಬತ್ತು ವರ್ಷ ಬದುಕದಿಯಲ್ಲ, ಈಗ ಹೊಂಟಿಯಲ್ಲ, ಏನು ಉಳೀತು ಹೇಳು? ಎಷ್ಟು ಜನ ನಿನ್ನ ಸಲುವಾಗಿ ಸತ್ರು, ಎಷ್ಟು ಕುಟುಂಬಗಳ ಹಾಳಾದು, ಎಷ್ಟು ಜನ ಕಣ್ಣೀರ ಸುರಿಸಿದರು. ಇಷ್ಟೆಲ್ಲ ಮಾಡಿ ನೀನು ಗಳಿಸಿದ್ದೇನು? ಏನಿಲ್ಲ, ಹೋಗೋದಷ್ಟೆ, ಹೋಗೋದಷ್ಟೆ. ಆತನ ಕಣ್ಣಲ್ಲಿ ನೀರ ಬಂತು. ಏನಾಯಿತು ಅಂತ. ಇಡೀ ಜಗತ್ತಿನಲ್ಲಿ ನನಗೆ ಅವಕಾಶ ಸಿಕ್ಕಿತ್ತು ತೊಂಬತ್ತು ವರ್ಷ, ಒಂದು ಹೂ ಬೆಳಿಲಿಲ್ಲ, ಬರೀ ರಕ್ತ ಸುರಿಸಿದೆ ಈ ಜಗತ್ತಿನಲ್ಲಿ.
ಜನ ಕಣ್ಣೀರ ಸುರಿಸಿದರು, ಹಂಗ ಮಾಡಿಬಿಟ್ಟು. ಮುಂದಿನ ಜನ ಏನಾದರೂ ಕಲ್ಕೊಳ್ಳೋದಿದ್ರೆ ನನ್ನ ಜೀವನದಿಂದ ಇದೊಂದು ಪಾಠ, I wasted my life. ನಾನು ಇಂಥ ಸುಂದರ ಬದುಕನ್ನು ಹಾಳು ಮಾಡಿಬಿಟ್ಟೆ, ನಂದೂ ಹಾಳು ಮಾಡಿದೆ, ಲಕ್ಷಾಂತರ ಜನರದು ಹಾಳು ಮಾಡಿದೆ, ಅವ್ರ ಜೀವನನೂ ಹಾಳಾಯಿತು, ನಂದೂ ಹಾಳಾಯಿತು. ನಮ್ಮದು ಹಂಗೆ ಆಗೋದಿಲ್ಲ. ಸುಮ್ಮನೆ ಎರಡು ಮನೆತನಗಳು ಬಡದಾಡಿ ಬಡದಾಡಿ ಎಲ್ಲ ಆರಾಮನೇ ಇರ್ತದೆ. ಬಡದಾಡಿ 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 ಕೊನೆಗೆ ಯಾವುದು ಜೀವನ ಎದಕ್ಕೆ ಹೋಯ್ತು? ಬರೀ ಬಡದಾಡೋಕೆ ಹೋಯ್ತು. ಆದರೆ ಬಡದಾಡೋದಕ್ಕಾಗಿ ನಾವು ಬಂದವರಲ್ಲ, ನಾವು ಬದುಕೋದಕ್ಕಾಗಿ ಬಂದವರು, ಆನಂದವಾಗಿ ಬಾಳೋದಕ್ಕಾಗಿ ಬಂದವರು. ಈಗ ಒಂದು ಸುಂದರ ಮನೆ ಕಟ್ಟುತ್ತೇವೆ, ಆ ಬಳಿಕ ಇಬ್ಬರು ಲಗ್ನ ಆಗ್ತಾರೆ. ಎದಕ್ಕೆ? ಆನಂದವಾಗಿ ಇರೋದಕ್ಕೆ. ಅಲ್ಲಿ ಒಂದು ಒಂದಿಷ್ಟು ಹಾಲ, ಹೈನ, ಮನ್ಯಾಗ ಜೋಳ, ಗೋಧಿ ಎಲ್ಲ ಎಲ್ಲ ಮಾಡೋದು ಎದಕ್ಕೆ? ಆರಾಮಾಗಿರೋದಕ್ಕೆ, ನಕ್ಕೋತಿರೋದಕ್ಕೆ. ಜಗಳ ಮಾಡೋದಕ್ಕೇನು ಹೇಳಿ? ಏನು ಮನೆಗೆ ಮನೆಗೆ ಬಂದಾರ ಜಗಳ ಜಗಳ ಹಿಂಗಾಯಿತು ಅಂದ್ರೆ they do not know how to live. ಬದುಕಿಗೆ ಬಂದವರೆಲ್ಲ ಕಲಿಬೇಕಾಗ್ತದ ಬದುಕೋದು ಹೇಗೆ, ಸಂತೋಷದಿಂದ ಬದುಕೋದು ಹೇಗೆ. ಅದನ್ನು ಕಲೀಲಾರದೆ ಯಾವ ಡಿಗ್ರಿ ತಗೊಂಡ್ರೆ ಏನು ಮಾಡೋದು? ಈಗೆಲ್ಲೇನು ಎಂಥೆಂಥ ಡಿಗ್ರಿಯವರು ಅದಾರ, ಏನು ಜಗಳ, ಏನು ಹೊಡೆದಾಟ, ಏನು ಬಡದಾಟ, ಇಲ್ಲೇನು? ಅದರ ಅರ್ಥ ಏನು ಅಂದರೆ ಜಾಣರ ಅಲ್ಲ ಅಂತಲ್ಲ, ಬಹಳ ಬುದ್ಧಿವಂತರು, ಆದರೆ ಬದುಕಲಿಕ್ಕೆ ಬರ್ತಾ ಇಲ್ಲ ಅಷ್ಟೆ. ಒಂದು ಪಕ್ಷಿ ಎಷ್ಟು ಚಂದ ಬದುಕ್ತದೆ, ಬದುಕುವುದಿಲ್ಲೇನು? ಪಕ್ಷಿ ಎಷ್ಟು ಸುಂದರ ಬದುಕ್ತದೆ. ಯಾವುದರೇ ಬ್ಯಾಂಕಿಗೆ ಹೋಗಿ ಪಕ್ಷಿ ತನ್ನ ಖಾತೆ ತೆಗೆದದೇನು? ಏನು ಲೈಫ್ ಇನ್ಶೂರೆನ್ಸ್ ಮಾಡಿಸ್ಯದನ ಹೇಳಿ? ಜೀವ ವಿಮಾ ಮಾಡ್ಯದ, ನಮ್ಮದು ಜೀವ ವಿಮಾ ಆಗ್ಯದ, ಬ್ಯಾಂಕ್ ತುಂಬ್ಯದ, ಮನೆ ತುಂಬ್ಯದ. ಆದ್ರೆ ಏನು ಮಾಡೋದು? ಅದರಂಗೆ ಬದುಕಕ್ಕೆ ಬರೋಲ್ದು ನಮಗೆ, ಆನಂದವಾಗಿ ಹಾಡಕ್ಕೆ ಬರೋಲ್ದು, ಕನಿಷ್ಠ ಹಾಡಾರೇ ಕೇಳಿ ಆನಂದ ಪಡಕ್ಕೆ ಬರೋಲ್ದು. ಯಾಕೆ ಅಂದರೆ ಬದುಕೋದೊಂದು ಕಲಾ ಅದ, ಅದನ್ನು ಕಲಿಬೇಕಾಗ್ತದೆ.
ಅದನ್ನು ಕಲಿಬೇಕು. ಏನು ಕಲಿತಾರ ಏನು? ಮೊದಲು ಬದುಕೋದು ಕಲಿಯೋದು. ಬದುಕೋದು ಅಂದ್ರೆ ಏನು? ಎಲ್ಲರೂ ಕೂಡ ಚೆಂದಾಗಿ ಇರೋದು ಕಲಿಯೋದು, ಚೆಂದಾಗಿರೋದು. ಈಗ ಮನೆಗೆ ಹೋಗ್ರಿ, ನಕ್ಕೋತ ಹೋಗ್ರಿ, ಮನೆ ಏನಾಗ್ತದೆ? ಮನೆ ಸುಂದರ ಆಗ್ತದೆ, ಮನೆ ಅದ್ಭುತ ಆಗ್ತದೆ. ನಾವೇನು ಮಾಡ್ತೇವಿ? ಕಾಡಾಟದ ಅಂತ ತಿಳ್ಕೊಂಡು ಕಿಟಕಿ ಬದಲು ಮಾಡಿ, ಆ ಬಾಗಿಲ ಬದಲು ಮಾಡಿ, ಎಲ್ಲ ಅದರ ಮ್ಯಾಗ ಹಾಕಿ ಮನೆ ಅಂತದ ನನ್ನ ಮ್ಯಾಗ ಹಾಕ್ತೀಯ? ನಾ ಏನು ಮಾಡೇನಿ? ತಣ್ಣಗದೇನಿ, ನೀ ಏನು ಒಳಗೆ ಬಂದಿಯಲ್ಲ, ಶಾಂತಿ ಮಾಡ್ಬೇಕಂತ ಬಂದೆ, ಗೃಹ ಶಾಂತಿ, ಮನೆ ಅಂತದ ನಂದೇನು ಶಾಂತಿ ಮಾಡ್ತಿ? ನಾನು ಶಾಂತನೇ, ನೀ ಹೊರಗೆ ಹೋಗು, ನಾ ಶಾಂತಿ. ನಂದು ಬದಲು ಮಾಡ್ಕೋಬೇಡ, ನಿನ್ನ ಕಣ್ಣು ಬದಲು ಮಾಡ್ಕೋ, ನಿನ್ನ ಮನಸ್ಸು ಬದಲು ಮಾಡ್ಕೋ. ಅವು ನಿನ್ನ ಬಾಗಿಲ, ಅವು ನಿನ್ನ ಕಿಟಕಿ, ಅವು ನಿನ್ನ ದಿಕ್ಕುಗಳು. ಮನೆ ಅಲ್ಲ. ಮನೆ ಹೆಂಗದ ಹಂಗಿರ್ತದೆ. ಇವೇ ಮನಸ್ಸದ ಅಲ್ಲ, ಇದನ್ನು ಸುಧಾರಿಸ್ಕೋಬೇಕಾಗ್ತದೆ. ಕಾಡೋದು ಹೊರಗಿಂದ ವಸ್ತುಗಳಲ್ಲ, ಕಾಡೋದು ನಮ್ಮ ಮನಸ್ಸೇ. ಅದೇ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಕಾರಣ. It is the cause of all our problems that we face in life. ಎಲ್ಲ ಸಮಸ್ಯೆಗಳಿಗೆ ಕಾರಣ ಎಲ್ಲದ? ಒಳಗೆ ಕುಂತದ. ತಿಳುವಳಿಕೆ ಬಂತು, ಬದುಕೋ ಕಲಾ ಸಿಕ್ತೋ, ಜೀವನ ಸಾರ್ಥಕ ಆಯ್ತು. ಬದುಕೋ ರೀತಿ ಗೊತ್ತಾಗದೆ ಇದ್ರೆ ಜೀವನ ಹಾಳಾಯ್ತು ಅಷ್ಟೆ.